ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿನೂ ಜಮೆ ಆಗುತ್ತೆ, ಮತ್ತೆ ನಾಲ್ಕು ಸಾವಿರ ರೂಪಾಯಿ ಬಾಕಿ ಹಣ ಕೂಡ ಜಮೆ ಆಗುತ್ತೆ. ಹೌದು ವೀಕ್ಷಕರೇ, ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ವಿಡಿಯೋ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಕೂಡ ಮಾಡಿ ವಿಡಿಯೋಗೆ. ಮತ್ತೆ ವೀಕ್ಷಕರೇ, ಕರ್ನಾಟಕ ಬಂದ್ ಎಂಬುವ ಕೂಗು ಕೇಳಿ ಬರ್ತಾ ಇದೆ. ಎದಕ್ಕೆ ಮತ್ತೆ ಕರ್ನಾಟಕ ಬಂದ್ ಏನಾಯ್ತಪ್ಪ ಅಂತ ನಿಮಗೆ ವಿಚಾರ ಬರ್ತಾ ಇದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಬಸ್ ಸಂಚಾರ ಬಂದಾಗಿ ಮತ್ತೆ ಓಪನ್ ಆಗಿದ್ದಾಯ್ತು. ಈಗ ಮತ್ತೆ ಕರ್ನಾಟಕ ಬಂದ್ ಎಂಬುವ ಪದ ಕೇಳಿ ಬಂದಿರುವಂಥದ್ದು. ಖುದ್ದು ವಾಟಾಳ್ ನಾಗರಾಜ್ ಅವರು ಇದರ ಬಗ್ಗೆ ಮಾಹಿತಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಮತ್ತೆ ನೀವು ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಕೂಡ ಮಾಡ್ತಾ ಇರಿ ವೀಕ್ಷಕರೇ. ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್ಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮತ್ತೆ ಬಸ್ ಸಂಚಾರ ಮುಂದೂಡಿಕೆ. ಹೌದು, ಬಸ್ ಸಂಚಾರ ಮುಷ್ಕರ ಏನಿದೆ ನೋಡಿ, ಅದನ್ನ ಮುಂದೂಡಿಕೆ ಮಾಡಿದ್ದೇವೆ, ಕೈ ಬಿಟ್ಟಿಲ್ಲ, ಮುಷ್ಕರ ಕೈ ಬಿಟ್ಟಿಲ್ಲ ಅಂತ ಹೇಳಲಾಗಿದೆ. ರೇಷನ್ ಕಾರ್ಡ್ ಯೋಜನೆ ಬಗ್ಗೆ ಒಂದು ಬಂಪರ್ ಗುಡ್ ನ್ಯೂಸ್. ಹೌದು, ಎಲ್ಲ ರೇಷನ್ ಕಾರ್ಡ್ ಇದ್ದವರು ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಲೇಬೇಕು. ನಿಮಗೆ ಒಂದು ಸೂಪರ್ ಗುಡ್ ನ್ಯೂಸ್ ಬಂದಿರುವಂಥದ್ದು, ಹಾಗೆ ಒಂದು ಹೊಸ ನಿಯಮ ಕೂಡ ಜಾರಿಗೆ ಬರ್ತಾ ಇರುವಂಥದ್ದು. ಎಲ್ಲ ರೇಷನ್ ಕಾರ್ಡ್ಗಾರರು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಕೂಡ ಮಾಡಬೇಕು. ಮತ್ತೆ ಐದ್ನೂರು ರೂಪಾಯಿ ನೋಟ್ ಬ್ಯಾನ್ ಆಗುತ್ತೆ ಅಂತ ತುಂಬಾ ಕಡೆಗೆ ಫೇಕ್ ನ್ಯೂಸ್. ಹೌದು ಗೆಳೆಯರೆ, ಸುಳ್ಳು ಸುದ್ದಿ ಹರಡ್ದಾಡ್ತಾ ಇದೆ, ಅದನ್ನು ಯಾರು ಕೂಡ ನಂಬೇಡಿ ಅಂತ ಕೇಂದ್ರ ಸರ್ಕಾರ, ಆರ್ ಬಿ ಐ ಕೂಡ ಇಲ್ಲಿ ಹೇಳಿರುವಂಥದ್ದು. ವೀಕ್ಷಕರೇ, ಐದ್ನೂರು ರೂಪಾಯಿ ನೋಟ್ ಯಾವುದೇ ಕಾರಣಕ್ಕೂ ಬಂದ್ ಆಗೋದಿಲ್ಲ, ನೆನಪಿರಲಿ. ಬನ್ನಿ ವೀಕ್ಷಕರೇ, ಈಗ ಒಂದೊಂದಾಗಿ ಎಲ್ಲ ಒಂದು ಗುಡ್ ನ್ಯೂಸ್ ಮತ್ತೆ ಹೊಸ ನಿಯಮ ನೋಡ್ತಾ ಹೋಗೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ವಿಡಿಯೋಗೆ ನೀವಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಬೇಗನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡ್ತಾ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಅದನ್ನು ನೀವು ಕಮೆಂಟ್ ಮಾಡಿ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು, ಗುಡ್ ನ್ಯೂಸ್ ಒಂದು ಬಂದಿರುವಂಥದ್ದು ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕಾನ್ ಒತ್ತಿ ವೀಕ್ಷಕರೇ. ಹಾಗೆ ನಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಕರ್ನಾಟಕ ಬಂದ್ ಎದಕ್ಕೆ ಅಂತ ನೀವು ಕೇಳ್ತಿರ್ಬೋದು ವೀಕ್ಷಕರೇ. ಇದಕ್ಕೆ ಬಂದಿರೋ ಉತ್ತರ ಏನಪ್ಪಾ ಅಂದ್ರೆ, ಬಸ್ ಸಂಚಾರ ಮುಷ್ಕರ ಬಂದಾಗಿ ಮತ್ತೆ ಓಪನ್ ಆಗಿದ್ದು ನಿಮಗೆಲ್ಲರಿಗೂ ಗೊತ್ತಿರುವ ಮಾಹಿತಿ. ಆದರೆ ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಯನ್ನ ಈಡೇರಿಸದೆ ಹೋದ್ರೆ ಕರ್ನಾಟಕ ಬಂದ್ ಮಾಡ್ತೀವಿ ಅಂತ ಈಗಾಗಲೇ ವಾಟಾಳ್ ನಾಗರಾಜ್ ಅವರು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಮಾಹಿತಿ ಕೊಟ್ಟಿರುವಂಥದ್ದು. ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ವಿವಿಧ ಬೇಡಿಕೆಗಳನ್ನ ಈಡೇರಿಕೆಗೆ ಆಗ್ರಹಿಸಿ ಮಂಗಳವಾರ ಅಂದರೆ ಆಗಸ್ಟ್ ಐದನೇ ತಾರೀಕಿಗೆ ಆರು ಗಂಟೆಯಿಂದ ಸಾರಿಗೆ ನೌಕರರು ಮುಷ್ಕರವನ್ನ ಮಾಡಿದ್ದರು. ನಂತರ ಹೈಕೋರ್ಟ್ ಇದಕ್ಕೆ ತಡೆ ಹಾಕಿತು. ಹೈಕೋರ್ಟ್ ಆದೇಶ ಬಂತು, ಯಾರು ಕೂಡ ಮುಷ್ಕರ ಮಾಡುವಂತಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಮಾಡುವಂತಿಲ್ಲ ಅಂತ ಹೈಕೋರ್ಟ್ ಕಡೆಯಿಂದ ಒಂದು ಆದೇಶ ಬಂದ ಬೆನ್ನಲ್ಲೇ ಮುಷ್ಕರವನ್ನ ಕೈ ಬಿಡಲಾಯಿತು. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದರ ಬಗ್ಗೆ ಮಾತಾಡಬೇಕು, ಮತ್ತೆ ಸರ್ಕಾರವು ಕೂಡ ಬೇಗನೆ ಸಾರಿಗೆ ನೌಕರರಿಗೆ ಸ್ಪಂದಿಸಬೇಕು. ಒಂದು ವೇಳೆ ಸಾರಿಗೆ ನೌಕರರ ಒಂದು ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ಕರ್ನಾಟಕ ಬಂದ್ ಮಾಡ್ತೀವಿ ಅಂತ ಈಗಾಗಲೇ ವಾಟಾಳ್ ನಾಗರಾಜ್ ಅವರು ಒಂದು ಎಚ್ಚರಿಕೆ ಕೊಟ್ಟಿರುವಂಥದ್ದು. ಎರಡನೇ ಬ್ರೇಕಿಂಗ್ ನ್ಯೂಸ್, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎರಡು ಸಾವಿರ ರೂಪಾಯಿ ಕೂಡ ಆಗಸ್ಟ್ ಎರಡನೇ ತಾರೀಕಿನಿಂದ ಬಿಡುಗಡೆಯಾಗಿದೆ. ಹೌದು, ಈಗ ತಾನೇ ಬಂದಿರೋ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಎರಡನೇ ತಾರೀಕಿನಿಂದ ಹಣ ಹಾಕಲು ಪ್ರಾರಂಭವಾಗಿದೆ. ನಿಮಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಬಂದಿದೆಯಾ ಇಲ್ವಾ, ನೀವು ಕಮೆಂಟಲ್ಲಿ ನಮಗೆ ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ ತಿಳಿಸಬಹುದು ವೀಕ್ಷಕರೇ. ಆದರೆ ಇಲ್ಲಿ ಕೆಲವು ಜನರು ಕಮೆಂಟ್ ಮಾಡ್ತಾ ಇದ್ದಾರೆ, ಮತ್ತೆ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು ಮತ್ತು ಪ್ರೈವೇಟಲ್ಲಿ ನೋಡಿದರೂ ಕೂಡ ತುಂಬ ಜನರಿಗೆ ಎರಡು ಸಾವಿರ ರೂಪಾಯಿ ಹಣ ಮೂರು ತಿಂಗಳಿನಿಂದ ಬರ್ತಾ ಇಲ್ಲ ಎಂಬ ಒಂದು ಕಂಪ್ಲೇಂಟ್ಸ್ಗಳು ಕೇಳಿ ಬರ್ತಾ ಇದೆ. ಸರ್ಕಾರದ ಕಡೆಯಿಂದ ಮೇ ತಿಂಗಳವರೆಗೂ ಹಣ ಹಾಕಲಾಗಿದೆ ಅಂತ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾಹಿತಿ ಕೊಟ್ಟಿದ್ರು. ಜೂನ್ ತಿಂಗಳಲ್ಲಿ ಜೂನ್ ತಿಂಗಳದು ಮಾತ್ರ ಬಾಕಿ ಇದೆ, ಮೇ ತಿಂಗಳವರೆಗೂ ಕಂಪ್ಲೀಟ್ ಆಗಿದೆ ಅಂತ ಹೇಳಲಾಗಿತ್ತು. ಆದರೆ ಇಲ್ಲಿ ಜನರು, ಮಹಿಳೆಯರು ಏನು ಹೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿಯರು ಏನು ಹೇಳ್ತಾ ಇದ್ದಾರೆ ಅಂದರೆ ಏಪ್ರಿಲ್ ತಿಂಗಳದ್ದು ಬಂದಿಲ್ಲ, ಮೇ ತಿಂಗಳದ್ದು ಬಂದಿಲ್ಲ, ಜೂನ್ ತಿಂಗಳದ್ದು ಬಂದಿಲ್ಲ ಅಂತಾನೂ ಕೂಡ ಇಲ್ಲಿ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು. ಆದರೆ ಇಲ್ಲಿ ಒಂದು ಗುಡ್ ನ್ಯೂಸ್ ಬಂದಿದೆ ವೀಕ್ಷಕರೇ, ನಿಮಗೆ ಎರಡು ಸಾವಿರ ರೂಪಾಯಿ ಅಂತೂ ಬಂದೇ ಬರುತ್ತೆ. ಇದು ನಾಲ್ಕು ಸಾವಿರ ಆರು ಸಾವಿರ ರೂಪಾಯಿ ಅಲ್ಲ ವೀಕ್ಷಕರೇ, ಎರಡು ಸಾವಿರ ರೂಪಾಯಿ ಸದ್ಯಕ್ಕೆ ನಿಮಗೆ ಜಮೆ ಆಗುವುದು ಗ್ಯಾರಂಟಿ ಅಂತ ಹೇಳಲಾಗಿದೆ. ಇದು ಯಾವ ತಿಂಗಳ ಕಂತು ಅಂತ ನಿಮಗೆ ಕಂಪ್ಲೀಟ್ ಆಗಿ ಡಿ ಬಿ ಟಿ ಕರ್ನಾಟಕ ಆ್ಯಪ್ನಲ್ಲಿ ಸ್ಟೇಟಸಲ್ಲಿ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಎರಡು ಸಾವಿರ ರೂಪಾಯಿ ಕಾಂಗ್ರೆಸ್ ಗ್ಯಾರಂಟಿ ಗೃಹಲಕ್ಷ್ಮಿ ಪ್ರತಿ ಯಜಮಾನಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಅಂತ ಹೇಳಲಾಗಿತ್ತು. ಆದರೆ ಮೂರು ತಿಂಗಳಿನಿಂದ ಹಣ ಬರ್ತಾ ಇಲ್ಲ ಅಂತ ಜನರು ಮತ್ತೆ ಗೃಹಲಕ್ಷ್ಮಿಯವರು ಒಂದು ಕಮೆಂಟ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಮೂರು ತಿಂಗಳಿನಿಂದ ಹಣ ಬಂದಿಲ್ವಾ ಆರು ಸಾವಿರ ರೂಪಾಯಿ? ಕಮೆಂಟ್ ಮಾಡಿ ವೀಕ್ಷಕರೇ. ಆದರೆ ನಿಮ್ಮ ಖಾತೆಗೆ ಈಗ ಎರಡು ಸಾವಿರ ರೂಪಾಯಿ ಅಂತೂ ಬಂದೇ ಬರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಹತ್ತನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕಿನವರೆಗೂ ನೀವು ವೇಟ್ ಮಾಡಲೇಬೇಕಾಗುತ್ತೆ ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತಾನು ಕೂಡ ನೋಡ್ತಾ ಹೋಗೋಣ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಬಸ್ ಸಂಚಾರ ಮುಷ್ಕರ ಬಂದಾಗಿ ಮತ್ತೆ ಪ್ರಾರಂಭವಾಗಿರೋದು ನಿಮಗೆ ಗೊತ್ತಿದೆ. ಆದರೆ ಇಲ್ಲಿ ಏಳನೇ ತಾರೀಕಿಗೆ ಹೈಕೋರ್ಟಲ್ಲಿ ಮತ್ತೊಮ್ಮೆ ವಿಚಾರಣೆಯನ್ನ ನಡೆಸಲಾಗುತ್ತೆ. ಈಗಾಗಲೇ ಐದನೇ ತಾರೀಕು, ಆರನೇ ತಾರೀಕು, ಏಳನೇ ತಾರೀಕಿನವರೆಗೂ ಯಾರು ಕೂಡ ಬಸ್ ನೌಕರರು ಅಂದರೆ ಸಾರಿಗೆ ನೌಕರರು ಮುಷ್ಕರ ಮಾಡಬಾರ್ದು ಅಂತ ಹೈಕೋರ್ಟ್ ಇಲ್ಲಿ ತೀರ್ಪು ಅಂದರೆ ಹೈಕೋರ್ಟ್ ಇಲ್ಲಿ ಆದೇಶ ಒಂದು ಕೊಟ್ಟಿರುವಂಥದ್ದು. ಈ ಒಂದು ಆದೇಶದ ಮೇರೆಗೆ ಬಸ್ಗಳು ರೋಡಿಗೆ ಇಳಿದಿರುವಂಥದ್ದು. ಸರ್ಕಾರದ ಮಾತು ಕೇಳಲಿಲ್ಲ, ಎಸ್ಮಾ ಜಾರಿ ಆದರೂ ಕೂಡ ಸಾರಿಗೆ ನೌಕರರು ಮಾತು ಕೇಳಲಿಲ್ಲ. ಆದರೆ ಹೈಕೋರ್ಟ್ ಕಡೆಯಿಂದ ಯಾವಾಗ ಆದೇಶ ಬರುತ್ತೆ ನೋಡಿ, ಆ ಒಂದು ಆದೇಶಕ್ಕೆ ತಲೆಬಾಗಿ ಸಾರಿಗೆ ನೌಕರರು ಬಸ್ಗಳನ್ನು ರೋಡಿಗೆ ಇಳಿಸಿರುವಂಥದ್ದು. ಮತ್ತೆ ಈಗ ಜನರು ಬಸ್ಗಳಲ್ಲಿ ಓಡಾಟ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಈ ಒಂದು ಬಸ್ ಸಂಚಾರ ಮುಷ್ಕರ ನಾವು ಕೈ ಬಿಟ್ಟಿಲ್ಲ ಅಂತ ಅನಂತ್ ಸುಬ್ರ ಅವರು ಸರ್ಕಾರಕ್ಕೆ ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ಮುಷ್ಕರ ಕೈ ಬಿಟ್ಟಿಲ್ಲ, ಕೇವಲ ಮುಂದೂಡಿದ್ದೇವೆ. ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ಅನಂತ್ ಸುಬ್ರ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೈಕೋರ್ಟ್ ಸೂಚನೆ ಮೇರೆಗೆ ಮಾತ್ರ ಮುಷ್ಕರವನ್ನ ತಾತ್ಕಾಲಿಕವಾಗಿ ಮುಂದೂಡಿದ್ದೇವೆ ಅಷ್ಟೇ, ಸಾಧ್ಯವಾದರೆ ಕ್ಷಣದಿಂದಲೂ ನೌಕರರು ಕೆಲಸಕ್ಕೆ ಹಾಜರಾಗಿ ಅಂತ ಅನಂತ್ ಸುಬ್ರ ಅವರು ಮಾಹಿತಿ ಕೊಟ್ಟಿರುವಂಥದ್ದು. ಇಷ್ಟು ತಿಂಗಳಿಂದ ಕಾದಿದ್ದೇವೆ, ಹೈಕೋರ್ಟ್ ವಿಚಾರಣೆ ಬಳಿಕ ಮುಂದಿನ ನಿರ್ಧಾರ ತೆಗೆದುಕೊಳ್ತೀವಿ. ಏಳನೇ ತಾರೀಕು ವಿಚಾರಣೆ ವೇಳೆ ಸರ್ಕಾರಕ್ಕೆ ನಿರ್ದೇಶನ ನೀಡಿ ಅಂತ ಹೈಕೋರ್ಟ್ಗೆ ನಾವು ಕೇಳ್ತೀವಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ನಾವು ಕೆಲಸ ಮಾಡಿದ್ದೇವೆ, ಕೆಲಸ ಮಾಡಿದ್ದಕ್ಕಾಗಿ ಕೇಳಿದ್ದೇವೆ, ನಮ್ಮಿಂದ ಯಾವುದೇ ನಷ್ಟವಾಗಿಲ್ಲ, ಅದು ಅವರಿಗೂ ಗೊತ್ತಿದೆ, ಭವಿಷ್ಯಕ್ಕಾಗಿ ಕಾಯುತ್ತಿಲ್ಲ, ವರ್ತಮಾನದಲ್ಲಿ ಎಲ್ಲವನ್ನು ಕೇಳಿದ್ದೇವೆ, ಇಲ್ಲಿ ಸೋಲು ಗೆಲುವು ಅನ್ನೋ ಪ್ರಶ್ನೆ ಇಲ್ಲ ಎಂದು ಎಲ್ಲರೂ ಗೆದ್ದಿದ್ದೇವೆ ಅಷ್ಟೇ ಅಂತ ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ಆದರೆ ವೀಕ್ಷಕರೇ, ಬಸ್ ಸಂಚಾರ ಮುಷ್ಕರ ತಾತ್ಕಾಲಿಕವಾಗಿ ಬಂದಾಗಿದೆ. ಬೂದಿ ಮುಚ್ಚದ ಕೆಂಡದ ರೀತಿ ಅಂತಾನೆ ಹೇಳ್ಬೋದು.
ಏಳನೇ ತಾರೀಕಿನವರೆಗೂ ಏನಾಗುತ್ತೆ ಅಂತ ಕಾದು ನೋಡಲೇಬೇಕು. ಏಳನೇ ತಾರೀಕಿಗೆ ಹೈಕೋರ್ಟ್ ಕಡೆಯಿಂದ ಏನು ಒಂದು ಮಾಹಿತಿ ಬರುತ್ತೆ, ಏನು ಒಂದು ಆದೇಶ ಬರುತ್ತೆ, ಏನು ಒಂದು ಬರುತ್ತೆ, ಅದನ್ನು ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಏಳನೇ ತಾರೀಕಿನವರೆಗೂ ಸಾರಿಗೆ ನೌಕರರ ಮುಷ್ಕರಕ್ಕೆ ಬ್ರೇಕ್ ಬಿದ್ದಿದೆ ಹೈಕೋರ್ಟ್ ಕಡೆಯಿಂದ. ಮುಂದಿನ ಹೋರಾಟ ಹೈಕೋರ್ಟ್ ಆದೇಶದ ಮೇಲೆ ನಿರ್ಧಾರವಾಗಲಿದೆ. ಅಷ್ಟರಲ್ಲಿ ಸರ್ಕಾರ ಮತ್ತೊಂದು ಸುತ್ತಿನ ಮಾತುಕತೆ ನಡೆಸಿದರೆ ಒಳಿತು ಅಂತ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರು ಒಂದು ಹೇಳಿಕೆ ಕೊಟ್ಟಿರುವಂಥದ್ದು. ಇನ್ನೊಂದು ಕಡೆಗೆ ಬಸ್ ಸಂಚಾರ ಬಂದಾಗ್ತಾ ಇದ್ದಂತೆ ಖಾಸಗಿ ಬಸ್ಗಳ ದರ್ಬಾರ್ ಕೂಡ ಬಸ್ ಸ್ಟ್ಯಾಂಡ್ಗಳಲ್ಲಿ ನಾವು ನೋಡಬಹುದು. ಹೌದು, ಖಾಸಗಿ ಬಸ್ಗಳು ಕೂಡ ತಮ್ಮ ಒಂದು ರೇಟನ್ನು ಡಬಲ್ ಮಾಡಿ ಜನರಿಗೆ ಸೇವೆ ಮಾಡಲು ಮುಂದಾಗಿದ್ದರು. ಆದರೆ ಆದ ಹೈಕೋರ್ಟ್ ಅದಕ್ಕೆ ಬ್ರೇಕ್ ಕೊಟ್ಟು ಅವಾಗವಾಗ K S R T C ಬಸ್ಗಳು ಎಲ್ಲ ರೋಡಿಗೆ ಇಳಿದ್ವು. ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ನೋಡೋಣ. ರೇಷನ್ ಕಾರ್ಡ್ ಇದ್ದವ್ರಿಗೆ ಸಿಹಿ ಸುದ್ದಿ, ನಿಯಮಗಳು ಜಾರಿಗೆ ಬರ್ತಾ ಇದೆ. ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದರೆ ನಿಮ್ಮ ಹತ್ರ ಯಾವ ರೇಷನ್ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡ್ ಇದೆಯಾ, ಎ ಪಿ ಎಲ್ ಕಾರ್ಡ್ ಇದೆಯಾ, ಅದನ್ನು ಮೊದಲು ನಮಗೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಮೊದಲಿಗೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್, ರೇಷನ್ ಕಾರ್ಡಲ್ಲಿ ನಿಮಗೆ ಏನಾದರೂ ತಿದ್ದುಪಡಿ ಮಾಡೋದಿದ್ರೆ ನೀವು ಮೂವತ್ತೊಂದನೇ ತಾರೀಕಿನ ಒಳಗೆ ಅದನ್ನು ಮಾಡಿಸಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೊಮ್ಮೆ ತಿದ್ದುಪಡಿಗೆ ಅವಕಾಶ ಮಾಡಿಕೊಡಲಾಗಿದೆ. ಇದು ಮೊದಲನೆಯ ಒಂದು ಗುಡ್ ನ್ಯೂಸ್. ಇನ್ನು ಎರಡನೇದಾಗಿ ಆಹಾರ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಮಾಹಿತಿ ಕೊಟ್ಟಿರೋ ಪ್ರಕಾರ ನೋಡ್ತಾ ಹೋಗೋದಾದ್ರೆ, ನೀವು ಕೂಡ ರೇಷನ್ ಕಾರ್ಡ್ಗಾರರಾಗಿದ್ದರೆ, ಅದರಲ್ಲೂ ಬಿ ಪಿ ಎಲ್ ಕಾರ್ಡ್ಗಾರರಾಗಿದ್ದರೆ ನಿಮಗೆ ಮುಂದಿನ ಬರುವ ತಿಂಗಳುಗಳಲ್ಲಿ, ಸದ್ಯಕ್ಕೆಲ್ಲ ಮುಂದಿನ ಬರುವ ದಿನಗಳಲ್ಲಿ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಸರ್ಕಾರದಿಂದ ಅಕ್ಕಿಯನ್ನು ಸ್ವಲ್ಪ ಮಟ್ಟಿಗೆ ಕಡಿತ ಮಾಡಿ ಅದರ ಬದಲಾಗಿ ಬೇಳೆ ಅಥವಾ ಎಣ್ಣೆಯನ್ನು ಕೊಡುವ ಒಂದು ನಿರ್ಧಾರ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಇನ್ನು ಚಿಂತನೆ ಇದೆ, ಯಾವಾಗ ಈ ಒಂದು ಯೋಜನೆಗೆ ಚಾಲ್ತಿ ಬರುತ್ತೆ, ಯಾವಾಗ ಅಧಿಕೃತ ಘೋಷಣೆ ಬರುತ್ತೆ ಅಂತ ಕಾದು ನೋಡಬೇಕು. ಸದ್ಯಕ್ಕೆ ಆಹಾರ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಇದರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಸರ್ಕಾರದ ಪರದಲ್ಲಿ ಚರ್ಚೆ ಆಗ್ತಾ ಇದೆ. ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಆದಮೇಲೆ ಯಾವ ಥರ ನಿರ್ಧಾರ ಆಗುತ್ತೆ ಅಂತ ಕಾದು ನೋಡಬೇಕು. ಅನ್ನಭಾಗ್ಯ ಯೋಜನೆಗೆ ಒಂದು ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹತ್ತು ಕೆ ಜಿ ಅಕ್ಕಿಯಲ್ಲಿ ಐದು ಕೆ ಜಿ ಕೇಂದ್ರದ ಪಾಲು, ಐದು ಕೆ ಜಿ ರಾಜ್ಯ ಸರ್ಕಾರದ ಪಾಲಾಗಿರುತ್ತೆ. ರಾಜ್ಯ ಸರ್ಕಾರದ ಐದು ಕೆ ಜಿ ಅಕ್ಕಿ ಬದಲಾಗಿ ಬೇಳೆ, ಎಣ್ಣೆ ಕೂಡ ನೀಡುವ ಒಂದು ಚಿಂತನೆ ಇದೆ. ಎದಕ್ಕಂದ್ರೆ ಜನರು ಹತ್ತು ಕೆ ಜಿ ಅಕ್ಕಿ ಪಡೆದುಕೊಂಡು ಅದರಲ್ಲಿ ಅರ್ಧ ಅರ್ಧ ಅರ್ಧಕ್ಕಷ್ಟು ಅಂದರೆ ಇಲ್ಲಿ ಐವತ್ತು ಕೆ ಜಿ ಅಕ್ಕಿ ಬಂತಂದರೆ ಇಪ್ಪತ್ತೈದು ಕೆ ಜಿ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡಿ ಹಣವನ್ನು ಪಡಿತಾ ಇದ್ದಾರೆ ಅಂತ ಈಗಾಗಲೇ ಒಂದು ಸುದ್ದಿಗಳು ವೈರಲ್ ಆಗಿದ್ದು ಅದು ನಿಜ ಅಂತಲೂ ಕೂಡ ಎಲ್ಲರಿಗೂ ಗೊತ್ತಿದೆ. ತುಂಬ ಜನ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅಂಥವ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೀವಿ ಅಂತಲೂ ಕೂಡ ಈಗಾಗಲೇ ಸಚಿವರು ಹೇಳಿರುವಂಥದ್ದು. ಅಂಥವರ ಕಾರ್ಡುಗಳನ್ನು ಮುಟ್ಟುಗೋಲು ಹಾಕ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆಗೆ ಯಾರು ಮೂರು ತಿಂಗಳಿಂದ ಆರು ತಿಂಗಳಿಂದ ರೇಷನ್ ಪಡೆದಿಲ್ಲ ಅವರ ಕಾರ್ಡುಗಳನ್ನು ರದ್ದು ಮಾಡಿ ಎ ಪಿ ಎಲ್ ಕಾರ್ಡ್ ಮಾಡಲಾಗಿತ್ತು, ಅವರಿಗೂ ಕೂಡ ಈಗ ವಾಪಸ್ ಕೊಡಲಾಗುತ್ತೆ. ಮೂರು ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರ ಕಾರ್ಡುಗಳನ್ನು ಎ ಪಿ ಎಲ್ ಕಾರ್ಡ್ ಮಾಡಲಾಗಿತ್ತು, ಅವರಿಗೂ ಕೂಡ ವಾಪಸ್ ಅರ್ಜಿ ಹಾಕಿದರೆ ಬಿ ಪಿ ಎಲ್ ಕಾರ್ಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಈ ಕೆ ವೈ ಸಿ ಮಾಡಿಸಿದ್ರೆ ನೀವು ಸೇಫ್ ಅಂತ ಹೇಳ್ಬೋದು. ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಐದುನೂರು ರೂಪಾಯಿ ನೋಟ್ ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡಲ್ಲ.
ಐನೂರು ರೂಪಾಯಿ ನೋಟ್ ಬ್ಯಾನ್ ಆಗುತ್ತೆ ಅಂತ ಜನರು ಬ್ಯಾಂಕ್ಗಳಿಗೆ ಹೋಗಿ ವಾಪಸ್ ಕೊಡ್ತಾ ಇದ್ದಾರೆ. ಎರಡು ಸಾವಿರ ರೂಪಾಯಿ ನೋಟ್ ಮಾಡಿದ ಹಾಗೆ ಐನೂರು ರೂಪಾಯಿ ನೋಟು ಬ್ಯಾನ್ ಮಾಡ್ತಾರಾ ಅಂತ ತುಂಬ ಜನರಿಗೆ ಪ್ರಶ್ನೆ ಇದೆ. ಮತ್ತು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಫೇಕ್ ನ್ಯೂಸ್ಗಳು, ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇದೆ. ಫ್ಯಾಕ್ಟ್ ಚೆಕ್ ಮಾಡಿದ ಮೇಲೆ ಗೊತ್ತಾಯಿತು ಇದೆಲ್ಲ ಸುಳ್ಳು. ಆರ್ ಬಿ ಐ ಮತ್ತು ಕೇಂದ್ರ ಸರ್ಕಾರ ಕೂಡ ಇದರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಐದುನೂರು ರೂಪಾಯಿ ನೋಟು ಹಿಂದೆ ಪಡೆಯುವ ಒಂದು ಮಾತೇ ಇಲ್ಲ, ಐದುನೂರು ರೂಪಾಯಿ ನೋಟು ಚಾಲ್ತಿಯಲ್ಲಿರುತ್ತೆ ಅಂತಲೂ ಕೂಡ ಮಾಹಿತಿ ಸಿಕ್ಕಿರುವಂಥದ್ದು. ವೀಕ್ಷಕರೇ, ಯಾರು ಕೂಡ ಈ ಒಂದು ಸುದ್ದಿ ನೋಡಿದರೆ ಅದನ್ನು ನಂಬಬೇಡಿ, ಇದು ನಿಮಗೆ ಗೊತ್ತಿರಲಿ. ಐದುನೂರು ರೂಪಾಯಿ ನೋಟು ಚಾಲ್ತಿಯಲ್ಲಿದೆ, ಯಾವುದೇ ಕಾರಣಕ್ಕೂ ಡಿಮಾನಿಟೈಸ್ ಆಗಲ್ಲ. ಯಾರೋ ಒಬ್ಬರು ಸುಳ್ಳು ಸುದ್ದಿ ಹಾಕಿದ್ದಾರೆ, ಅದರ ಪ್ರಭಾವ ಇಷ್ಟು ಐದುನೂರು ರೂಪಾಯಿ ನೋಟ್ ಬಗ್ಗೆ ಮಾಹಿತಿ ಸಿಕ್ಕಿರುವಂಥದ್ದು. ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ನೋಡೋಣ. ನ್ಯಾಯಾಲಯದ ಆದೇಶ ಮತ್ತು ಕರ್ನಾಟಕ ಅಗತ್ಯ ಸೇವೆಗಳ ನಿರ್ವಹಣಾ ಕಾಯ್ದೆ ಎಸ್ಮಾ ಜಾರಿಯಲ್ಲಿದ್ದ ಹೊರ ಹೊರತಾಗಿಯೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮಂಗಳವಾರ ಬಸ್ ಸೇವೆ ನಿಲ್ಲಿಸಿ ಮುಷ್ಕರ ನಡೆಸಿದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೆಎಸ್ಆರ್ಟಿಸಿ ಕಾರ್ಮಿಕ ಸಂಘಟನೆಗಳಿಗೆ ಜಂಟಿ ಕ್ರಿಯಾ ಸಮಿತಿಗೆ ಹೈಕೋರ್ಟ್ ಛೀಮಾರಿ ಹಾಕಿದೆ. ಮುಷ್ಕರ ತಡೆ ಹಿಡಿಯಲು ಹೈಕೋರ್ಟ್ ಆದೇಶಿಸಿದೆ. ಸರ್ಕಾರ ಜುಲೈ ಹದಿನೇಳರಂದು ಎಸ್ಮಾ ಜಾರಿ ಮಾಡಿದೆ. ಹೀಗಿದ್ದರೂ ಮುಷ್ಕರ ನಡೆಸಿರುವುದು ಅಕ್ರಮ, ಇದು ನ್ಯಾಯಾಂಗ ನಿಂದನೆ ಆಗಿದೆ ಅಂತಲೂ ಕೂಡ ಹೇಳಲಾಗಿದೆ. ಮತ್ತು ಯಾರ್ಯಾರು ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು ಅವರಿಗೆ ನೋಟಿಸ್ ಕೂಡ ನೀಡಲಾಗಿದೆ ಎಂಬುವ ಮಾಹಿತಿ ಬರ್ತಾ ಇದೆ. ಹೌದು, ಎಸ್ಮಾ ಜಾರಿ ಮಾಡಿದ್ರೂ ಕೂಡ ಮುಷ್ಕರ ನಡೆಸಿರುವುದು ಕಾನೂನು ಬಾಹಿರ ಮತ್ತು ಹೈಕೋರ್ಟ್ ಆದೇಶ ಮೀರಿ ಬಸ್ ಸಂಚಾರ ಮುಷ್ಕರ, ಬಸ್ ಸಂಚಾರ ಬಂದ್ ಮಾಡಿದವರ ನೌಕರರ ವಿರುದ್ಧ ಈಗ ಸರ್ಕಾರ ಸಮರ ಸಾರಬಹುದು ಅಂತ ಹೇಳಲಾಗ್ತಾ ಇದ್ದು, ಇನ್ನೊಂದು ಕಡೆಗೆ ಅವರ ವಿರುದ್ಧ ನೋಟಿಸ್ ಕೂಡ ನೀಡಲಾಗಿದೆ. ಮತ್ತೆ ಸದ್ಯದಲ್ಲಿ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ಗಳು ಬರಲಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಡೀಟೇಲ್ಸ್ ಆಗಿ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ.